ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಉತ್ತರಾಖಂಡ ವೈದ್ಯ ವಿದ್ಯಾರ್ಥಿನಿಯ ಹತ್ಯೆ ಖಂಡಿಸಿ ತಾಲೂಕಾ ಮುಸ್ಲಿಂ ಫೋರಂ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡು ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಮೆಹಬೂಬ್ ಮೆಹಬೂಬ್ ನಗರದಿಂದ ಪ್ರತಿಭಟನೆ ರ್ಯಾಲಿ ಹೊರಟು ಪಟ್ಟಣದ ಪ್ರಮುಖ ಬಜಾರ್ ಮೂಲಕ ತಹಸೀಲ್ದಾರ್ ಕಚೇರಿಗೆ ಆಗಮಿಸಿತು. ಈ ಒಂದು ರ್ಯಾಲಿಯನ್ನು ಉದ್ದೇಶಿಸಿ ಸಮಾಜದ ಬಾಂಧವರು ಹಾಗೂ ವೈದ್ಯರಾದ ಡಾಕ್ಟರ್ ಮುಲ್ಲಾ ಸಾಹೇಬ್ ಅವರು ಹಾಗೂ ಪಿಂಟು ಸಾಲಿಮನಿ, ಮೌಲಾನಾ ಅಲ್ಲಾಬಕ್ಷ್ ಕಾಜಿ ಹಾಗೂ ಪತ್ರಕರ್ತರು, ಸಮಾಜದ ಮುಖಂಡರಾದಂಥ ಎಚ್ ಆರ್ ಬಾಗವಾನ್ ಸೇರಿದಂತೆ ಅನೇಕರು ಮಾತನಾಡಿದರು. ಅನೇಕರು ಮಾತನಾಡಿ, ಪ್ರತಿಷ್ಠಿತ ಆರ್ಜಿಕರ್ ವೈದ್ಯಕೀಯ ಕಾಲೇಜಿನ ವೈದ್ಯ ವಿದ್ಯಾರ್ಥಿನಿ ತರಬೇತಿ ಅವಧಿಯಲ್ಲಿ ಕಾಲೇಜಿನ ಸಭಾಂಗಣದಲ್ಲಿ ಅದೇ ಕಾಲೇಜಿನ ಸಿಬ್ಬಂದಿಗಳು ಸೇರಿ ನಡೆಸಿದ ಅತ್ಯಾಚಾರ ಹಾಗೂ ಹತ್ಯೆ ಮಾನವ ಸಮಾಜ ತಲೆ ತಗ್ಗಿಸುವಂತಾಗಿದೆ. ದೆಹಲಿಯ ನಿರ್ಭಯ ಹತ್ಯೆ ನಂತರ ಇಂಥ ಭೀಕರ ಹತ್ಯೆ ನಡೆದಿರುವುದು ಇಡೀ ದೇಶದಲ್ಲೇ ಕೋಲಾಹಲ ಸೃಷ್ಟಿಯಾಗಿ ಜನತೆ ಬೀದಿಗಿಳಿದು ಹೋರಾಟ ಮಾಡುವಂತಾಗಿದೆ. ಇದೊಂದು ಘಟನೆ ಕೋಲ್ಕತ್ತಾ ನಗರದಲ್ಲಿ ಜರುಗಿದ್ದು, ಹಾಗೆ ಉತ್ತರಾಖಂಡ ರಾಜ್ಯದ ರುದ್ರಾಪುರದಲ್ಲಿ ಕೂಡ ನರ್ಸ್ ಒಬ್ಬರನ್ನು ಅತ್ಯಾಚಾರ ಮಾಡಿ ಹತ್ಯೆಗೈಯಲಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯ ದೊರಕಿ ಎಪ್ಪತ್ತೇಳು ವರ್ಷ ಗತಿಸಿದರೂ ಹೆಣ್ಣಿಗೆ ಇನ್ನೂ ಸ್ವಾತಂತ್ರ್ಯ ಎಂಬುದು ಮರೀಚಿಕೆಯಾಗಿದೆ. ಇದಕ್ಕಾಗಿ ಅತ್ಯಾಚಾರಿಗಳಿಗೆ ಭಯ ಹುಟ್ಟಿಸುವಂಥ ಕಠಿಣ ಕಾನೂನು ಜಾರಿಗೊಳಿಸಬೇಕೆಂದು ಮುಸ್ಲಿಂ ಫೋರಂ ಮುದ್ದೇಬಿಹಾಳ ವತಿಯಿಂದ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮುಸ್ಲಿಂ ಫೋರಂನ ತಾಲೂಕಾ ಪದಾಧಿಕಾರಿಗಳು ಆದಂಥ ಅಬ್ದುಲ್ ಗಬ್ಬಾರ್ ಗೋಲಂದಾಜ, ಪಿಂಟು ಸಾಲಿಮನಿ, ಮೆಹಬೂಬ್ ಗೊಳಸಂಗಿ, ರಿಯಾಜ್ ಅಹಮದ್ ಡವಳಗಿ, ಹುಸೇನ್ ಮೌಲಾನಾ, ಮೌಲಾನಾ ಅಲ್ಲಾಬಕ್ಷ್ ಕಾಜಿ, ಡಾಕ್ಟರ್ ಮುಲ್ಲಾ ಸಾಹೇಬ್, ಮುನ್ನಾ ಮಕಾಂದಾರ, ಸಾಹೇಬ್ಲಾಲ್ ದೇಸಾಯಿ, ರಫೀಕ್ ಜಾನ್ವೇಕರ್, ರಫೀಕ್ ನಾಗರಾಳ, ಅಬ್ದುಲ್ ಜಬ್ಬಾರ್ ಮಕಾಂದಾರ್, ಇಸಾಕ್ ಮಕಾಂದಾರ, ಮೆಹಬೂಬ್ ಅಕ್ಕೇಲಿ, ಅಬ್ಬು ದೇಸಾಯಿ ಹಾಗೂ ಓಫೀರ್ ಟಕ್ಕಳಕ್ಕಿ, ಸಲೀಂ ದರ್ಗಾ ಮುಲ್ಲಾ, ಅಜರುದ್ದೀನ್ ನಾಯ್ಕೋಡಿ, ಸದ್ದಾಂ ಮುಲ್ಲಾ, ಮಲಿಕ್ ಸಾಬ್ ನದಾಫ, ಉಮರ್ ಫಾರೂಕ್ ಚೌಧರಿ, ಎಂ ಆರ್ ಅತ್ತಾರ್ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಸಮಾಜ ಬಾಂಧವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಈ ಕುರಿತು ಅನೇಕರು ಮಾತನಾಡಿದರು.
ಆದ್ರೆ ಇವತ್ತು ಜಾಗತಿಕ ಮಟ್ಟದಲ್ಲಿ ಮಹಿಳೆಗೆ ಒಂದು ಸೂಕ್ತವಾದಂತ ಸ್ಥಾನಮಾನ ನೀಡುವಂತ ಕೇವಲ ಕಾಯ್ದೆಗಳಲ್ಲಿ, ಪುಸ್ತಕಗಳಲ್ಲಿ, ಪ್ರಚಾರದಲ್ಲಿದೆ. ಆದ್ರೆ ಇವತ್ತಿಗೂ ಕೂಡ ಹೆಣ್ಣಿಗೆ ನಿಜವಾದಂತಹ ಸ್ವಾತಂತ್ರ್ಯ ದೊರಕದಿರುವುದು ವಿಷಾದನೀಯ ಸಂಗತಿ. ಇವತ್ತು ಮಹಿಳೆ ಎಲ್ಲ ರಂಗದಲ್ಲಿ ಒಂದು ಪಾದಾರ್ಪಣೆ ಮಾಡಿ ಪ್ರಗತಿಯಲ್ಲಿ ದಾಪುಗಾಲು ಹಾಕುತ್ತಿದ್ದಾಳೆ. ಒಂದು ಕಾಲಿತ್ತು, ಬಹಳಷ್ಟು ಮಡಿವಂತಿಕೆತ್ತು, ಹೆಣ್ಣು ಒಂದು ಶಿಕ್ಷಣ ಮರೀಚಿಕೆ ಆಗ್ತಿತ್ತು. ಇವತ್ತು ಹೆಣ್ಣು ಎಲ್ಲ ವಿಧದಲ್ಲಿ ಒಂದು ಶಿಕ್ಷಣ ಪಡೆದು ಒಂದು ಉನ್ನತ ಸಾಧಿ ಅಂತ ಪುರುಷರಿಗೆ ಸರಿ ಸಮಾನನಾಗಿ ಒಂದು ಸ್ಪರ್ಧಾ ಕಂಡಿದ್ದಾರೆ.
ಬೇಟಿ ಪಡಾವ್ ಬೇಟಿ ಪಡಾವ್ ಅಂತ ಸ್ಲೋಗನ್ ಹೇಳುತ್ತಾ ಈ ದೇಶದ ಪ್ರಧಾನಿ ಸಾಮೂಹಿಕ ಸರಣಿ ಹತ್ಯೆಗಳು, ಸರಣಿ ಅತ್ಯಾಚಾರಗಳು ಆಗ್ತಾವಂದ್ರೆ ಅಲ್ಲಿ ಒಂದು ಹೋಗಿ ಅಲ್ಲಿ ಖಂಡಿಸುವಂತದ್ದು ಒಂದ ಒಂದು ಮನೋಧರ್ಮ ಇಲ್ಲ. ಕೇವಲ ಮನ್ ಕಿ ಬಾತ್ ನಲ್ಲಿ ಬರ್ತಾರೆ, ಸಾರ್ವಜನಿಕ ಬರಾಗಿಲ್ಲ ಪ್ರಧಾನಿ. ಬಹಳಷ್ಟು ವಿಷಾದನೀಯ ಅಂತ.
है बच्ची के साथ अस्मत दराजी करके फिर कत्ल का मामला पेश आया। अस्मत दराजी करके इतना ही छोड़ नहीं दिया, कत्ल भी कर दिया फिर उसका। ये बहुत दरिंदगी है और हम तालुका मुस्लिम फारम की जानिब से सख्त मजम्मत करते हैं। और ये जो है हम तमाम जो है मजम्मत हमारे आका ताजदार मदीना सल्लल्लाहु अलैहि वसल्लम ने हमें सिखाया है। पहले ज़माने में औरतों को जो है जिंदा दफनाते थे, मेरे आका ने औरतों से मोहब्बत करना, औरतों के हुकूक के मुतालिक हमें समझाया है। औरतों को कोई मुकाम दिलाने वाला अगर कोई है वो मेरे आका ताजदार मदीना सल्लल्लाहु अलैहि वसल्लम। याद।
ಪ್ರತಿಭಟನೆಗೆ ಒಂದು ಮಾದರಿಯಾಗಿ ಈ ಒಂದು ಪಟ್ಟಣದಲ್ಲಿ ನಾವು ಸೇರಿಕೊಂಡು ಮನವಿಯನ್ನು ನೀಡಲು ತಹಸೀಲ್ದಾರ್ ಆಫೀಸಿಗೆ ಬಂದಿದ್ದೇವೆ. ಮೌನ ಆಚರಣೆಯೊಂದಿಗೆ ನಮ್ಮ ಪ್ರತಿಭಟನೆಯ ಸಂದೇಶ ಏನಿತ್ತಪ್ಪ ಅಂದ್ರೆ, ನೀವೇನ್ ತಪ್ಪು ಮಾಡಿದಿರಿ ಅದಕ್ಕೆ ನಿಮಗೆ ಶಿಕ್ಷೆ ಆಗತ್ತ, ನಾವು ನಿಮ್ಮ ವಿರುದ್ಧ ಏನಾದರೂ ಘೋಷಣೆ ಕೂಗೋದ್ರಿಂದ ನಿಮಗೆ ಅದರ ಅರಿವಾಗುತ್ತ ಅನ್ನುವಂಥದ್ದು ನಮ್ಮ ತಿಳುವಳಿಕೆ ಇಲ್ಲ. ನಮ್ಮ ಮೌನ ಬಹಳಷ್ಟು ಈ ದೇಶದ ಜನರನ್ನ ಬಡಿದೆಬ್ಬಿಸುತ್ತೆ ಅನ್ನುವಂತ ಒಂದು ಸಂದೇಶ ಸಾರಲು ಇವತ್ತು ಮುದ್ದೇಬಿಹಾಳ ತಾಲೂಕಿನ ಮುಸ್ಲಿಂ ಫೋರಂ ಕಮಿಟಿ ಅಡಿಯಲ್ಲಿ ತಾವೆಲ್ಲ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ, ಈ ಒಂದು ದೇಶದಲ್ಲಿ ವಿವಿಧತೆಯಲ್ಲಿ ಏಕತೆ ಸಾರುವಂತ ಒಂದು ದೇಶ ಈ ಒಂದು ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ ಅಂತ ಹೇಳ್ಬೋದು. ಈ ಒಂದು ಭಾರತ ದೇಶದಲ್ಲಿ ಸಬ್ಕಾ ಸಾಥ್ ಸಬ್ಕಾ ವಿಸ ವಿಕಾಸ್ ಅಂತ ಹೇಳುವಂತ ಪ್ರಧಾನಮಂತ್ರಿಗಳು, ಅದರ ಜೊತೆಗೆ ಬೇಟಿ ಪಡೋ ಬೇಟಿ ಬೇಟಿ ಪಡೋ ಬೇಟಿ ಬಚಾವೋ ಬೇಟಿ ಪಡೋ ಅನ್ನುವಂತ ಸ್ಲೋಗನ್ ಹೇಳ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು ಈ ಎಲ್ಲ ಹೇಯ ಕೃತ್ಯ ಆಗುವಾಗ ಮರೆಮಾಚಿಕೊಂಡಿದ್ದಾರೆ. ಇದು ಒಂದು ಬಹಳಷ್ಟು ವಿಷಾದನೀಯ. ಈ ಜಗತ್ತಿಗೆ ಶಾಂತಿಯ ಸಂದೇಶದ ದೂತಕರಾಗಿ ಯಾರಾದ್ರೂ ಬಂದಿದ್ದಾರೆ ಅಂದ್ರೆ ಮುಸ್ಲಿಂ ಸಮಾಜದ ಪ್ರವಾದಿಯವರು ನಮಗೆ ಶಾಂತಿ ಸಂದೇಶವನ್ನು ನೀಡಲು ಈ ಜಗತ್ತಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಜಗತ್ತಿನಲ್ಲಿ ಎಲ್ಲಾದ್ರೂ
ರೀತಿಯಾಗಿ ಒಂದು ಪ್ರತಿಭಟನೆಗಾರರು ಇದ್ದಾರೆ ಅನ್ನುವಂತ ಒಂದು ಸಂದರ್ಭವನ್ನು ತಾವು ನೆನಪಿಸಿಕೊಡ್ತಾ ಇದ್ದೀವಿ. ಈಗ ಏನಾಗ್ಬಿಟ್ಟಿದೆ ಅಂದ್ರೆ, ಪ್ರತಿಯೊಂದು ಕೆಲಸಕ್ಕೂ ಪ್ರತಿಭಟನೆ ಬೇಕು, ಪ್ರತಿಯೊಂದು ಕಾರ್ಯಕ್ಕೂ ಸರ್ಕಾರಕ್ಕೆ ಎಚ್ಚರ ಮಾಡಲಿಕ್ಕೆ ಪ್ರತಿಭಟನೆ ಬೇಕು. ಅದಕ್ಕಾಗಿ ಬಾಂಬೆ ಹೈಕೋರ್ಟ್ ಹಿಂದಿನ ದಿವಸ ಒಂದು ಆದಂತಹ ಅತ್ಯಾಚಾರದ ಬಗ್ಗೆ ಹೈಕೋರ್ಟ್ ನ್ಯಾಯಾಧೀಶರು ಹೇಳಿದ್ದಾರೆ, ಪ್ರತಿಭಟನೆ ಆದಾಗಲೇ ನೀವು ಎಚ್ಚರವಾಗುತ್ತೀರಾ ಆಡಳಿತ ಪಕ್ಷ ಆಡಳಿತದವರು ಅಂತ ಕೇಳಿದ್ದಾರೆ. ಅಂದರೆ ನಮ್ಮ ಈ ಸರ್ಕಾರ ಆಡಳಿತ ನಡೆಸುವಂತಹ ಏನು ನಿಯಮವಿದೆ, ಇವರಿಗೆ ಅಂಕುಶ ಬೇಕನ್ನುವಂತದ್ದನ್ನ ಇದು ತೋರಿಸ್ಕೊಡ್ತಾ ಇದೆ. ಯಾಕಂದ್ರೆ ಈಗ ನಡೆದಂತ ಹತ್ಯೆದ ಬಗ್ಗೆ ಎಲ್ಲರೂ ಓದಿದ್ದೀರಿ, ಎಲ್ಲರೂ ನನಗಿಂತಲೂ ಹೆಚ್ಚಾಗಿ ನೀವು ಟಿವಿ ಮಾಧ್ಯಮದಲ್ಲಿ ನೋಡ್ತೀರಿ, ಯೂಟ್ಯೂಬ್ ನಲ್ಲಿ ನೋಡ್ತೀರಿ, ವಾರ್ತೆಗಳಲ್ಲಿ ನೋಡ್ತೀರಿ. ಕೊಲೆಯಾದದ್ದು ಒಬ್ಬ ಮಹಿಳೆ ಅಲ್ಲ, ಒಬ್ಬ ಜೀವರಕ್ಷಕಿ ವೈದ್ಯ ಆಕೆ, ಟ್ರೈನಿಂಗ್. ಅವಳ ಕಾರ್ಯವನ್ನು ನೀವು ನೋಡಿದಾಗ ಬೆಚ್ಚಿ ಬೀಳ್ತೀರಿ. ಒಬ್ಬ ವೈದ್ಯ ತನ್ನ ಕೆಲಸವನ್ನು ಯಾವ ರೀತಿ ನಿರ್ವಹಿಸ್ತಾನೆ ಅಂದ್ರೆ, ಸ್ವತಃ ನಾನು ವೈದ್ಯನಾಗಿ ಹೇಳ್ತಾ ಇದ್ದೀನಿ, ನನ್ನ ಮನೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದನ್ನು ನಾನು ದೂರ ಸರಿಸಿ, ನನ್ನ ವಿಚಾರಗಳಲ್ಲಾಗಲಿ ನನ್ನ ಸಂಸಾರದ ತಾಪತ್ರಗಳಲ್ಲಿ ಸಮಸ್ಯೆಗಳನ್ನಾಗಿ ದೂರ ಕರೆಸಿ ಮೊಟ್ಟ ಮೊದಲು ಪ್ರಾತಿನಿಧ್ಯ ನೀಡುವುದು ಆ ರೋಗಿಯ ಜೀವನ ಉಳಿಸುವಂತದ್ದು. ಇದು ವೈದ್ಯನ ಕರ್ತವ್ಯ. ರೋಗದಿಂದ ಗುಣಮುಖ ಮಾಡಲು ರೋಗದ ಜೊತೆ ಹೋರಾಡುವಂತ ಒಬ್ಬ ವೈದ್ಯರಿಗೆ ಈ ಪರಿಸ್ಥಿತಿ ಬಂದಿದೆ ಅಂದ್ರೆ ಇದನ್ನು ನೀವು ವಿಚಾರ ಮಾಡುವಂತ ಸಂಗತಿ.